ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ವಿಕ್ಕಿಗೆ ವಿಧಿ ಅವರು ಕೇಳ್ತಾರೆ, ಏನು ವಿಕ್ಕಿ, ನೀನ್ ನನ್ ಮದ್ವೆ ಆಗ್ತೀಯೋ ಇಲ್ವೋ ಅಂತ ಇಲ್ಲಿ ವಿಧಿ ಅವರು ವಿಕ್ಕಿಗೆ ಪ್ರಶ್ನೆ ಮಾಡ್ತಾರೆ. ಆಗ ಲಕ್ಷ್ಮಿ ಅವರು ವಿಧಿಗೆ ಕೇಳ್ತಾರೆ, ಏನ್ ಮಾಡ್ತಿದ್ಯಾ ವಿಧಿ, ಈ ತರ ಯಾರು ಮದ್ವೆ ಆಗ್ತಾರಾ ಅಂತ ಇಲ್ಲಿ ಲಕ್ಷ್ಮಿ ಕೇಳ್ತಾರೆ. ನೀನು ಸುಮ್ನೆ ನಿಂತ್ಕೋ, ಇದಕ್ಕೂ ನಿಂಗೂ ಸಂಬಂಧ ಇಲ್ಲ, ಈಗ ಮದ್ವೆ ಮಾಡಿಸ್ತೀನಿ ಅಂತ ಹೇಳಿ ಮನೆಗೆ ಹೋಗಿದ ತಕ್ಷಣ ನನ್ನನ್ನ ಏಮಾರ್ಸ್ಬೇಕು ಅಂತ ಅನ್ಕೊಂಡಿದ್ದೀರಾ? ನನ್ನ ವಿಕ್ಕಿನ ದೂರ ಮಾಡಕ್ಕೆ ಯಾರ ಕೈಲಿಂದಲೂ ಸಾಧ್ಯ ಇಲ್ಲ. ನಮ್ಮಿಬ್ರು ಮದ್ವೆ ಆದ್ರೆ ಅದು ಇಲ್ಲೇ ಆಗ್ಬೇಕು, ಇಲ್ಲ ಅಂದ್ರೆ ನಾನ್ ಎಲ್ಲೂ ಬರಲ್ಲ ಅಂತ ಇಲ್ಲಿ ಕೋಪ ಮಾಡ್ಕೊಂಡು ವಿಧಿಯವರು ಹೇಳ್ತಾರೆ. ಆಗ ಕಾವೇರಿ ಅವ್ರಿಗೆ ತುಂಬಾ ಕೋಪ ಬರುತ್ತೆ. ಏ ವಿಧಿ, ಸುಮ್ನೆ ಮನೆಗ್ ಬಂದ್ರೆ ಸರಿ, ಯಾವ ಮದ್ವೆನೂ ಇಲ್ಲ ಏನು ಇಲ್ಲ, ಮನೆಗೆ ಬಂದ್ರೆ ಸರಿ, ಇಲ್ಲ ಅಂದ್ರೆ ನಾನಂತೂ ಸುಮ್ನೆ ಇರಲ್ಲ, ಪುಟ್ಟ ನೀನಾದ್ರೂ ಹೇಳೋ ಅವಳಿಗೆ ಅಂತ ಕಾವೇರಿ ಅವ್ರು ಹೇಳ್ತಾರೆ. ಇಲ್ಲಿ ವಿಧಿ ಹಾಗೂ ವಿಖ್ಯಾತ್ ಮದುವೆ ಮಾಡ್ಸೋದ್ರಲ್ಲಿ ಯಾವ ತಪ್ಪು ಇಲ್ಲ ಅನ್ಸ್ತಾ ಇದೆ. ಅವರಿಬ್ರು ಪ್ರೀತಿಸಿದ್ದಾರೆ, ಅವರಿಬ್ರನ್ನ ಬೇರೆ ಮಾಡ್ಬಾರ್ದು. ಯಾವತ್ತಿದ್ರು ನಾವು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಡ್ಬೇಕು. ಇಷ್ಟೊಂದೆಲ್ಲ ಆದ್ಮೇಲೂ ಎಲ್ಲರಿಗೂ ಗೊತ್ತಾದ್ಮೇಲೂ ನಾವು ಅವರಿಬ್ರು ಮದುವೆ ಮಾಡಿಲ್ಲ ಅಂದ್ರೆ ತಪ್ಪಾಗುತ್ತೆ ಅಂತ ಇಲ್ಲಿ ಲಕ್ಷ್ಮಿ ಅವರು ಹೇಳ್ತಾರೆ. ಅತ್ತೆ ದಯವಿಟ್ಟು ಒಪ್ಕೊಳ್ಳಿ ವಿಧಿ ಮದ್ವೆಗೆ ಅಂತ ಇಲ್ಲಿ ಲಕ್ಷ್ಮಿ ಅವರು ಕಾವೇರಿಗೆ ಹೇಳ್ತಾರೆ. ಆಗ ಕಾವೇರಿ ಅವ್ರಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಏ ನೀನೆ ಸುಮ್ನೆ ನಿಂತ್ಕೋ, ನಿನ್ನನ್ ಯಾರೇ ಕೇಳಿದು, ಅಷ್ಟಕ್ಕೂ ಅವಳು ನನ್ ಮಗಳು, ಅವಳ ವಿಷಯದಲ್ಲಿ ಏನ್ ನಿರ್ಧಾರ ಮಾಡ್ಬೇಕು ಅಂತ ನಂಗ್ ಚೆನ್ನಾಗ್ ಗೊತ್ತಿದೆ ಅಂತ ಇಲ್ಲಿ ಕೋಪ ಮಾಡ್ಕೊಂಡು ಕಾವೇರಿ ಅವರು ಲಕ್ಷ್ಮಿಗೆ ಬೈತಾರೆ. ಆಗ ಕಾವೇರಿ ಅವರು ವೈಷ್ಣವ್ಗೆ ಹೇಳ್ತಾರೆ, ಏ ಪುಟ್ಟ ಹೇಳೋ ಅವಳಿಗೆ ಸ್ವಲ್ಪ, ಇಲ್ಲ ಅಂದ್ರೆ ನಾಲ್ಕ್ ಬಾರಿಸಿ ನಾನೇ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಇಲ್ಲಿ ಕಾವೇರಿ ಅವ್ರು ಹೇಳ್ದಾಗ ವೈಷ್ಣವ್ ಅವರು ಹೇಳ್ತಾರೆ, ಅಮ್ಮ ಈ ಸಲ ನಾನು ಮಹಾಲಕ್ಷ್ಮಿ ಪರ ನಿಂತ್ಕೋತೀನಿ, ಮಹಾಲಕ್ಷ್ಮಿ ಹೇಳೋದು ಸರಿಯಾಗೇ ಇದೆ ಅಮ್ಮ, ವಿಧಿ ಮದ್ವೆನ ವಿಖ್ಯಾತ್ ಜೊತೆನೆ ಮಾಡ್ಬೇಕು, ಎಲ್ಲದಕ್ಕಿಂತ ಮುಖ್ಯ ಆಸ್ತಿ ಅಂತಸ್ತಲ್ಲಮ್ಮ, ಸ್ಟೇಟಸ್ ಅಲ್ಲ, ಪ್ರೀತಿ ವಿಶ್ವಾಸನೇ ಮುಖ್ಯ. ನಾವ್ ಕೊಡ್ತಾ ಇರೋ ಪ್ರೀತಿ ವಿಧಿಗೆ ಆ ವಿಖ್ಯಾಂತಿಂದ ಸಿಕ್ಕಿದೆ, ಹಾಗಂದ್ಮೇಲೆ ಅವರಿಬ್ರನ್ನ ದೂರ ಮಾಡಿದ್ರೆ ತಪ್ಪಾಗುತ್ತೆ ಅಂತ ಇಲ್ಲಿ ವೈಷ್ಣವ್ ಅವರು ಕಾವೇರಿಗೆ ಹೇಳ್ದಾಗ ಆಗ ಕಾವೇರಿ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಏನ್ ಪುಟ್ಟ ನೀನು ಈ ತರ ಮಾತಾಡ್ತಿದ್ಯಲ್ಲ, ನಿನ್ ತಂಗಿ ಕಣೋ ಅವಳು, ನೀನಾದ್ರೂ ಅವಳ ಜೀವನ ಬಗ್ಗೆ ಯೋಚನೆ ಮಾಡ್ಬಾರ್ದ, ಮುಂದೆ ಹೇಗಿರ್ತಾಳೋ ಏನೋ ಅರ್ಥ ಮಾಡ್ಕೊಳ್ಳೋ. ಇವಳನ್ನ ಫಿಲಂ ಸ್ಟಾರ್ಸ್ಗಳು, ಪ್ರೊಡ್ಯೂಸರ್ಗಳು ಹಾಗೆ ಬಿಸ್ನೆಸ್ ಮ್ಯಾನ್ಗಳು ಇವಳನ್ನ ಮದ್ವೆ ಆಗ್ಬೇಕು ಅಂತ ಮುಂದೆ ಬಂದಾಗ್ಲೂ ನಾನು ಇವಳನ್ನ ಮದ್ವೆ ಮಾಡಿಸ್ಲಿಲ್ಲ. ಈ ಹುಡ್ಗ ಯಾರೋ ಏನೋ ಗೊತ್ತಿಲ್ಲ ಕಣೋ, ಏನು ಗೊತ್ತಿಲ್ಲದೆ ಹೇಗೋ ಮದ್ವೆ ಮಾಡ್ಕೊಡೋದು ಅಂತ ಇಲ್ಲಿ ಕಾವೇರಿ ಕೇಳ್ತಾರೆ. ಆಗ ವೈಷ್ಣವ್ ಹೇಳ್ತಾರೆ, ಹಾಗಲ್ಲಮ್ಮ, ಇಲ್ಲಿ ಪ್ರೀತಿಗ್ ಮಾತ್ರ ಬೆಲೆ ಸಿಗುತ್ತೆ, ಯಾಕೆಂದ್ರೆ ನಾನು ಕೂಡ ಪ್ರೀತಿಗೆ ಬೆಲೆ ಕೊಡ್ತೀನಿ, ಪ್ರೀತಿ ವಿಶ್ವಾಸಕ್ಕೆ ನನ್ ಬೆಲೆ ಇದ್ದೇ ಇರುತ್ತೆ. ಆಗ ವೈಷ್ಣವ್ ಹೇಳ್ತಾರೆ, ಈಗ ವಿಧಿ ಮತ್ತು ವಿಖ್ಯಾತ್ ಮದ್ವೆ ನಡೆದೇ ನಡೆಯುತ್ತೆ, ಈಗ್ಲಾರು ಒಪ್ಕೋತೀರ ಅಲ್ವಾ, ಬನ್ನಿ ನಡೀರಿ ಮನೆಗೆ ಅಂತ ಇಲ್ಲಿ ವೈಷ್ಣವ್ ಹೇಳ್ತಾರೆ. ಆಗ ವಿಧಿ ಹೇಳ್ತಾರೆ, ಯಾಕೆಂದ್ರೆ ಅಮ್ಮ ಈಗ ಒಪ್ಕೊಂಡಿಲ್ಲ, ಅಮ್ಮ ಒಪ್ಕೊಂಡಿಲ್ಲ ಅಂದ್ಮೇಲೆ ಅವಳು ಹೇಗಾರು ಪ್ಲಾನ್ ಮಾಡಿ ನನ್ನ ಮತ್ತೆ ವಿಕ್ಕಿನ ದೂರ ಮಾಡ್ತಾಳೆ, ನನ್ ಮದ್ವೆ ನಡಿಬೇಕು ಅಂದ್ರೆ ಅದು ಇಲ್ಲೇ ನಡಿಬೇಕು ಅಂತ ಇಲ್ಲಿ ವಿಧಿ ಅವರು ತುಂಬಾ ಕೋಪ ಮಾಡ್ಕೊಂಡು ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ವೈಷ್ಣವ್ಗೆ ಹೇಳ್ತಾರೆ, ರೀ ಮದ್ವೆ ಎಲ್ ನಡೆದ್ರೇನೋ ಮದ್ವೆ ಮದ್ವೆನೇ ಅಲ್ವಾ, ಆಮೇಲೆ ಬೇಕಾದ್ರೆ ರಿಸೆಪ್ಷನ್ ನ ಚೆನ್ನಾಗಿ ಮಾಡೋದ ಅಂತ ಇಲ್ಲಿ ವೈಷ್ಣವ್ಗೆ ಲಕ್ಷ್ಮಿ ಹೇಳ್ತಾರೆ. ಇಲ್ಲಿ ಎಲ್ಲಾರ್ ಮದ್ವೆ ಜೊತೆ ವಿಧಿ ಹಾಗೂ ವಿಕ್ಕಿ ಮದ್ವೆನು ಸಾಮೂಹಿಕ ವಿವಾಹದಲ್ಲಿ ಎಲ್ಲಾರ್ ಜೊತೆ ಮದ್ವೆ ನಡೆಯುತ್ತೆ. ಇಲ್ಲಿ ವಿಧಿ ಅವ್ರಿಗೆ ವಿಕ್ಯಾಂತ್ ಅವರು ಎಲ್ಲಾರ್ ಮುಂದೆ ತಾಳಿ ಕಟ್ಟೇ ಬಿಡ್ತಾರೆ. ಅಲ್ಲಿರೋರು ಅಕ್ಷತೆ ಹಾಕಿ ಅಮ್ಮ ನಿಮ್ ಮಕ್ಕಳಿಗೆ ಅಂತ ಕಾವೇರಿಗೆ ಹೇಳ್ದಾಗ ಕಾವೇರಿ ಅವರು ಕೋಪದಲ್ಲಿ ಹೇಳ್ತಾರೆ, ನನ್ನ ಆಶೀರ್ವಾದ ಯಾವತ್ತೂ ಇವಳಿಗೆ ಸಿಗಲ್ಲ ಅಂತ ಹೇಳಿ ಅಕ್ಷತೆನ ಎಸೆದ್ ಬಿಡ್ತಾರೆ. ಇಲ್ಲಿ ಲಕ್ಷ್ಮಿ ಹಾಗೂ ವೈಷ್ಣವು ತುಂಬಾ ಖುಷಿಯಿಂದ ವಿಧಿ ಹಾಗೂ ವಿಕ್ಕಿಗೆ ಆಶೀರ್ವಾದ ಮಾಡ್ತಾರೆ. ವಿಕ್ಯಾಂತ್ ಅವರು ಲಕ್ಷ್ಮಿ ಹತ್ರ ಹೋಗಿ ಹೇಳ್ತಾರೆ, ನಿಮ್ಮಿಬ್ರಿಂದಾನೇ ನಮ್ಮಿಬ್ರು ಮದ್ವೆ ಆಗಿದ್ದು, ನಿಮ್ಗೆ ತುಂಬಾ thanks. ವಿಧಿ ಹೇಳ್ತಿದ್ಲು, ನಿಮ್ ಬಗ್ಗೆ ಏನೇನೋ ಹೇಳ್ತಿದ್ಲು, ಅವಳು ಹೇಳೋದೆಲ್ಲ ಸುಳ್ಳು, ನೀವು ತುಂಬಾ ಒಳ್ಳೆಯವರು, ನಿಮ್ಮಿಂದಾಗಿ ನಮ್ಮ ಮದ್ವೆ ಆಯ್ತು ಅಂತ ಹೇಳಿ ಇಲ್ಲಿ ವಿಕ್ಕಿ ಅವರು ಲಕ್ಷ್ಮಿಗೆ thanks ಹೇಳ್ತಾರೆ. ಒಟ್ನಲ್ಲಿ ನಮ್ ಹುಡ್ಗಿನ ಚೆನ್ನಾಗ್ ನೋಡ್ಕೊಳ್ಳಿ, ಅವಳು ಖುಷಿಯಾಗಿರ್ಬೇಕು ಅಷ್ಟೇ. ಇಷ್ಟ್ ದಿನ ಸಿಗ್ದೇ ಇರೋ ಪ್ರೀತಿನ ನೀವು ಕೊಟ್ಟಿದ್ದೀರಾ, ಅವಳನ್ನೇನಾರು ಅಳ್ಸಿದ್ರೆ ಈ ಅದ್ಕೆ ಅವಳಿಂದ ಯಾವಾಗ್ಲೂ ಇರ್ತಾಳೆ ಅನ್ನೋದನ್ನ ಮರಿಬೇಡಿ. ಏನೇ ಆದ್ರೂ ನಾನ್ ಬಂದೇ ಬರ್ತೀನಿ ಅಂತ ಇಲ್ಲಿ ಲಕ್ಷ್ಮಿ ಅವರು ವಿಕ್ಕಿಗೆ ಹೇಳ್ತಾರೆ. ಆ ಕಡೆ ಕಾವೇರಿ ಅವರು ಗೊಂಬೆ ಆಡ್ಸೋರ್ನ ಮಾತನ್ನ ನೆನಪಿಸ್ಕೋತಿರ್ತಾರೆ. ನಿಮ್ಗೆ ಈಗ ಇವತ್ತು ಕನ್ಯಾದಾನ ಮಾಡೋ ಯೋಗ ಇದೆ, ಹಾಗಾದ್ರೆ ಅವ್ರು ಹೇಳ್ದಂಗೆ ನನ್ ಪುಟ್ಟ ಈ ಲಕ್ಷ್ಮಿ ಜೊತೆ ಒಂದಾಗ್ಬಿಟ್ನಾ, ಇವಳು ಮೋಡಿ ಮಾಡೋ ಅಂತ ಮಾತಿಗೆ ಅವನು ತಲೆ ಬಾಗ್ಬಿಟ್ನಾ ಅಂತ ಇಲ್ಲಿ ಲಕ್ಷ್ಮಿ ಅವ್ರನ್ನ ನೆನಪಿಸ್ಕೊಂಡು ಕಾವೇರಿ ಅವರು ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಕಾವೇರಿ ಅವರು ಎಲ್ಲಾರ್ಗು ಬೈತಾರೆ, ಸರಿ ಆಯ್ತು ಮದ್ವೆ ಆಯ್ತಲ್ಲ, ಈಗ ಬನ್ನಿ ಎಲ್ಲಾರು ಹೋಗೋಣ ಅಂತ ಹೇಳಿ ಎಲ್ಲಾರ್ನು ಕರ್ಕೊಂಡು ಹೋಗ್ತಿರ್ತಾರೆ. ಆಗ ವೈಷ್ಣವರು ಲಕ್ಷ್ಮಿಗೆ ಹೇಳ್ತಾರೆ, ಮಹಾಲಕ್ಷ್ಮಿ ಅವರೇ ನೀವ್ ಯಾಕೆ ಒಬ್ರೇ ನಿಂತಿದ್ದೀರಾ, ಬನ್ನಿ ಹೋಗೋಣ ಮನೆಗೆ ಅಂತ ಇಲ್ಲಿ ವೈಷ್ಣವ್ ಕರೀತಾರೆ. ಆಮೇಲೆ ಲಕ್ಷ್ಮಿ ಅವರು ಕೀರ್ತಿ ಮನೆಗೆ ಹೋಗ್ತಿರ್ತಾರೆ. ಒಂದ್ ನಿಮಿಷ ಮಹಾಲಕ್ಷ್ಮಿ, ಈ ಮದ್ವೆ ಮಾಡ್ಸಿ ನೀವೇ ಅಲ್ವಾ, ನೀವೇ ಬಂದು ಮನೆ ತುಂಬಿಸ್ಕೋಬೇಕು ಅಂತ ಇಲ್ಲಿ ವೈಷ್ಣವ್ ಲಕ್ಷ್ಮಿಗೆ ಹೇಳ್ತಾರೆ. ನೀವೇ ಅತ್ತಿಗೆ ಆಗಿ ಬಂದು ನಮ್ ವಿಧಿನ ಮನೆ ತುಂಬಿಸ್ಕೊಳ್ಳಿ ಅಂತ ಹೇಳ್ತಿದಂಗೆ ಇಲ್ಲಿ ಲಕ್ಷ್ಮಿ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ಆದ್ರೆ ಕಾವೇರಿ ಅವ್ರಿಗೆ ತುಂಬಾನೇ ಶಾಕ್ ಆಗ್ತಿರುತ್ತೆ. ಇಲ್ಲಿ ವೈಷ್ಣವ್ ಅವರು ಲಕ್ಷ್ಮಿ ಅವ್ರನ್ನ ಮತ್ತೆ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತಾರೆ. ಆಗ ಕಾವೇರಿ ಅವರು ಮನ್ಸಲ್ಲಿ ಅನ್ಕೋತಾರೆ, ಎಲ್ಲಿ ನನ್ ಪುಟ್ಟ ಮತ್ತೆ ನನ್ ಕೈ ಚಾರಿ ಹೊರಟೋದ್ನ ಅಂತ ಇಲ್ಲಿ ಕಾವೇರಿ ಅವರು ಮನ್ಸಲ್ಲಿ ಅನ್ಕೋತಿರ್ತಾರೆ. ಇಲ್ಲಿಗೆ ನಾಳೆಯ ಸಂಚಿಕೆ ಮುಕ್ತಾಯವಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
ಶುಭ ದಿನ, ಧನ್ಯವಾದಗಳು.